ಏನಂದರೆ ಒಂದು ದುಃಖ, ಒಂದು ನಾವು ಭಾಳ ವ್ಯಥೆಯಿಂದ ಹೇಳ್ತಕ್ಕಂಥ ಒಂದು ಮಾತನ್ನು, ಯಾಕಂದರೆ ಇವತ್ತು ಹಳ್ಳಿಗಳಲ್ಲಿ ಗ್ರಾಮವಾಸದಲ್ಲಿ ಆ ಹಳ್ಳಿಗಳಲ್ಲಿ ಇವತ್ತು ಹಾಲಿನ ಒಂದು ಗಾಡಿ ಬರೋದಕ್ಕಿಂತ ಪೂರ್ವದಲ್ಲಿ ಮದ್ಯದ ಗಾಡಿ ಅನಧಿಕೃತವಾಗಿ, ಯಾಕಂದ್ರೆ ಲೈಸೆನ್ಸ್ ಹೋಲ್ಡರು ಅನಧಿಕೃತವಾಗಿ ಹಳ್ಳಿ ಹಳ್ಳಿ ಕಿರಾಣಿ ಅಂಗಡಿಗೆ ಬೆಲ್ಲ ಸಕ್ಕರೆ ಮಾರಲ್ಲಿ ಸರಾಯಿ ಬಾಟ್ಲಿಗಳನ್ನು ಮಾರ್ತಕ್ಕಂಥದ್ದು. ಅದು ಮೇಜರಾಗಿ ನನ್ನ ಗುಮಾನಿ ಏನಂದರೆ ಫಿಫ್ಟಿ ಪರ್ಸೆಂಟ್ಗಿಂತ ಮೇಲ್ಪಟ್ಟು ಕಳಪೆ ಮದ್ಯವನ್ನು, ಯಾಕಂದರೆ ಅದರಲ್ಲಿ ಲಾಭ ಹೆಚ್ಚಿಗಿರೋದ್ರಿಂದ ಕಳಪೆ ಮದ್ಯವನ್ನು ಆ ಕಿರಾಣಿ ಅಂಗಡಿಗೆ ಹಾಕ್ತಕ್ಕಂಥದ್ದು ಇಡೀ ರಾಜ್ಯದಾದ್ಯಂತ ನಡೀತಾ ಇದೆ. ಇದು ಸರ್ಕಾರಕ್ಕೆ ನಾವು ಮಾತಾಡಿ ಸಲಹೆ ಕೊಟ್ಟು ಇದಕ್ಕೇನಾದರೂ ಪ ಪರಿ ಒಂದು ಪರಿಹಾರಕ್ಕೆ ದಾರಿ ಕಾಣಲಿಕ್ಕೆ ಸಾಧ್ಯ ಆದ ಅಂತ ಆಲೋಚನೆ ಮಾಡಿದ್ವಿ. ಭಾಳ ಬದ್ಧತೆಯನ್ನು ಕೊಡಬೇಕಾಗಿದೆ ಜನಾಂಗದಲ್ಲಿ, ಜನರಲ್ಲಿ, ಅದರಲ್ಲಿ ವಿದ್ಯಾರ್ಥಿಗಳಲ್ಲಿ, ಕಾಲೇಜ್ ವಿದ್ಯಾರ್ಥಿಯಲ್ಲಿ ಇದನ್ನು ಭಾಳ ಪರಿಣಾಮಕಾರಿಯಾಗಿ ಪ್ರಚಾರ ಮಾಡ್ತಕ್ಕಂಥದ್ದು, ಅವ್ರಿಗೆ ತಿಳಿಸ್ಕೊಡ್ತಕ್ಕಂಥದ್ದು ಇವು ನಾವು ಮಾಡಬೇಕಾಗಿದೆ. ಇದು ಇದರ ಜೊತೆಗೆ ನಾವು ಏನಂದರೆ ಸರ್ಕಾರ ಇದೊಂದು ಬೋರ್ಡ್ ಅನ್ನೋದು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸ್ಥಾಪನೆ ಮಾಡಿತು. ನಂತರ ಇದನ್ನು ವಾರ್ತಾ ಇಲಾಖೆಗೆ ಮೆರ್ಜ್ ಮಾಡಿತು. ನಂತರ ಪುನಃ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸ್ವಯಂ ಒಂದು ಮಂಡಳಿಯಾಗಿ ರಚನೆ ಆಯಿತು. ಎಂಬತ್ನಾಲ್ಕರಿಂದ ಇಲ್ಲಿ ತನಕ ತಾವು ತಿಳಿದಂತೆ ಇಪ್ಪತ್ತು ಜನರು ಅಧ್ಯಕ್ಷರಾಗಿ ಹೋಗಿದ್ದಾರೆ. ಅದು ನಾನು ಇಪ್ಪತ್ತೊಂದನೇ ಅಧ್ಯಕ್ಷ. ಇದನ್ನು ನಮ್ಮ ಒಂದು ಆಲೋಚನೆ ನಾವು ಮಾಡಿರತಕ್ಕಂಥ ಮಂಡಳಿಯ ಉದ್ದೇಶಗಳು. ಯಾಕಂದರೆ ಕರ್ನಾಟಕ ರಾಜ್ಯ ಸರ್ಕಾರದ ಕರ್ನಾಟಕ ರಾಜ್ಯ ರಾಜ್ಯ ಮದ್ಯಪಾನ ಸಂಯಮ ಮಂಡಳಿ ಹೇಳಿದ್ದೀವಿ. ಇದರ ಜೊತೆಗೆ ಇದರ ಉದ್ದೇಶಗಳನ್ನು ಮದ್ಯ ಮಾದಕ ವಸ್ತುಗಳ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸುವ ಪರಿಣಾಮಕಾರಿ ಪರಿಣಾಮಕಾರಿ ಪ್ರಚಾರ ಕಾರ್ಯಕ್ರಮವನ್ನು ಕೈಗೊಳ್ಳಬೇಕು. ಅದರ ಜೊತೆಗೆ ಮದ್ಯ ವ್ಯಸನಿಗಳಿಗೆ, ಮಾದಕ ವಸ್ತು ವ್ಯಸನಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಲು ಕ್ರಮ ಕೈಗೊಳ್ಳಬೇಕು. ಮಾದಕ ವ್ಯಸನಿಗಳಿಗೆ ಪುನಃ ಇದಾದಲ್ಲಿ ಚಿಕಿತ್ಸೆ ಮಾಡ್ತಕ್ಕಂಥ ಒಂದು ಪರಿಣಾಮಕಾರಿ ಒಂದು ಕೆಲಸನೂ ನಾವು ಮಾಡಬೇಕು. ಮದ್ಯ ಮತ್ತು ಮಾದಕ ವಸ್ತುಗಳ ದುಷ್ಪರಿಣಾಮದ ಬಗ್ಗೆ ಅರಿವು ಮೂಡಿಸುವ ಸೂಕ್ತ ಪಾಠಗಳನ್ನು ಪ್ರಾಥಮಿಕ ಮತ್ತು ಪ್ರೌಢಶಾಲೆ, ಕಾಲೇಜುಗಳಲ್ಲಿ ಪಠ್ಯಕ್ರಮವಾಗಿ ಪಠ್ಯದಲ್ಲಿ ಅಳವಡಿಸ್ತಕ್ಕಂಥ ಒಂದು ಪಾಠಗಳನ್ನಾಗಿ ಮಕ್ಕಳಿಗೆ ಶಿಕ್ಷಣದ ಮೂಲಕ ಅವರಿಗೆ ಅರಿವು ಮೂಡಿಸ್ತಕ್ಕಂಥ ಒಂದು ಕೆಲಸನ ಸರ್ಕಾರಕ್ಕೆ ಸಲಹೆ ಕೊಡ್ಬೇಕಂತ ವಿಚಾರ ಇಟ್ಕೊಂಡಿದ್ದೀವಿ. ಯಾಕಂದ್ರೆ ಪಠ್ಯಕ್ರಮದಲ್ಲಿ ಇದು ಬಂತ ಬದಲಾವಣೆಗಳ ಆ ಬಾಲ್ಯ ಜೀವನದಲ್ಲಿ ಅವ್ರು ಕಲ್ಕ ಗೊತ್ತಾಗ್ತದೆ, ಅವರಿಗೆ ಕಲ್ಕಬಹುದು ಅವರು ಅಂತ ಒಂದು ವಿಚಾರ ಇಟ್ಕೊಂಡಿವಿ. ಮದ್ಯ ವ್ಯಸನಿಗಳಿಗೆ ಪೂರಕ ವಸತಿ ಕಲ್ಪಿಸಲು ಕ್ರಮ ಕೈಗೊಳ್ಳುವುದು ಅಂದರೆ ಈ ವ್ಯಸನದಿಂದ ಅವ್ರ ಇಡೀ ಕುಟುಂಬ ಹಾಳಾಗಿ ಇದಾಗಿತ್ತಂದರೆ ಅಂತ ಅವರಿಗೆ ಒಂದು ವಸತಿ ಸೌಲಭ್ಯನ ಕಲ್ಪಿಸಿಕೊಡ್ತಕ್ಕಂಥ ಒಂದು ವಿಚಾರನೂ ಬಹುಶಃ ನಾ ಹೊಸದಾಗಿ ಬಂದಂಥ ಅಧ್ಯಕ್ಷ ನಾನು ಆಲೋಚನೆ ಮಾಡಿದ್ದೀನಿ. ಕೈಗಾರಿಕೆ ಪ್ರದೇಶಗಳು, ಕೊಳಚೆ ಪ್ರದೇಶಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ವಾಸಿಸುವ ಸ್ಥಳಗಳಲ್ಲಿ ತೆರೆಯುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ನಿಯಮಾವಳಿಗಳನ್ನು ಕಟ್ಟುನಿಟ್ಟಾಗಿ ಅನುಸರುವಂತ ಅನುಸರಿಸುವಂತೆ ಸರ್ಕಾರಕ್ಕೆ ಸಲಹೆ ನೀಡಬೇಕಂತ ನಾವು ಉದ್ದೇಶ ಮಾಡಿದ್ದೀವಿ. ಇದು
ಒಂದು ಪರಿಚಯ ಸ್ಟಾರ್ಟಿಂಗ್ ಮಾಡಿ.
ನಾನು
ಹಾಂ ಸರ್.
ನಾನು ನನ್ನ ಸಲಾದಪುರ ಅಂತಕ್ಕಂಥ ಶಾಪುರ ತಾಲೂಕಿನ ಹಳ್ಳಿ, ಅಲ್ಲಿ ಮಲ್ಲಪ್ಪ ಮತ್ತು ಚಂದ್ರಮ್ಮ ಅಂತಕ್ಕಂಥ ತಾ ತಂದೆ ತಾಯಿಯಿಂದ ಇಂದ ಹುಟ್ಟಿದಂಥ ಮಗು ನಾನು. ಪ್ರಾಥಮಿಕ ಶಾಲೆ ನನ್ನ ಊರಿನಲ್ಲಿ, ಪ್ರೌಢಶಾ ವಿದ್ಯಾಭ್ಯಾಸ ಶಾಪುರದಲ್ಲಿ, ಕಾಲೇಜ್ ವಿದ್ಯಾಭ್ಯಾಸ ಗು ಕಲಬುರಗಿಯಲ್ಲಿ ಮಾಡಿದ್ದೀನಿ. ನಾನು ಪದವೀಧರನಾಗಿದ್ದು ನಾನು ಇಡೀ ಜೀವನ ಮೇಜರ್ ಜೀವನ ಕಳೆದಿರೋದು ಈ ರಾಜ್ಯ ರೈತ ಸಂಘದ ಹೋರಾಟದಲ್ಲಿ ಪ್ರಮುಖ ಕಾರ್ಯಕರ್ತನಾಗಿ. ಇಡೀ ರಾಜ್ಯ ಸುತ್ತಿ ರಾಜ್ಯ ತುಂಬ ಎಲ್ಲ ಜಿಲ್ಲೆಗಳಲ್ಲಿ ನನ್ನ ದೋಸ್ತರಿದ್ದಾರೆ. ಇದು ಹೋರಾಟ, ಈ ಮದ್ಯ ಮದ್ಯ ವಿರೋಧ ಚಳವಳಿ ಕೂಡ ಮಾಡಿದ್ದೀನಿ ನಾನು. ಯಾಕಂದರೆ ಇದ್ರ ವಿರುದ್ಧ ಚಳವಳಿ ಮಾಡಿ ಜೀವನದ ಇವತ್ತಿನ ತನ ಸರಾಯಿಯನ್ನು ಮುಟ್ಟದಿರೋ ವ್ಯಕ್ತಿ ಇದ್ದೀನಿ. ಈ ಕುರ್ಚಿ ಕುಂತೀನಿ ಅಂದರೆ ನೈತಿಕವಾಗಿ ನಾನು ಈ ಕುರ್ಚಿ ಕುಂದ್ಲಿಕ್ಕೆ ಅರ್ಹ ಇದ್ದೀನಿ. ಯಾಕಂದರೆ ಮದ್ಯ ಕುಡಿದಿಗೆ ಸರಾಯಿ ಕುಡಿಯೋ ಈ ಕುರ್ಚಿ ಕುಂತ್ರೆ ಆ ಸರಾಯಿ ಈ ಕುರ್ಚಿಗೆ ಒಂದು ಅರ್ಥನೇ ಇಲ್ಲ.